ಯಾವುದೇ ರಾಜಕೀಯ ಕಾರ್ಯಕ್ರಮ ಅಲ್ಲ ಇದು. ಏನೋ ಸಂಪ್ರದಾಯದಂತೆ ಒಂದು ಬರ್ತ್ಡೇ ಮಾಡ್ಕೊಳ್ಳೋದು, ಅಭಿಮಾನಿಗಳು ಕಾರ್ಯಕರ್ತರು ಆಶೀರ್ವಾದ ಮಾಡ್ತಕ್ಕಂಥ ಒಂದು ಸಂಕೇತ ಅಷ್ಟೇ. ಈ ಸಂದರ್ಭದಲ್ಲಿ ನಾನು ಕೋಲಾರ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಂದು ಮಾತು ಕೊಡ್ತಾ ಇದ್ದೇನೆ. ನಾವು NDA ಪಕ್ಷದಲ್ಲಿ ಇರ್ತಕ್ಕಂಥದ್ದು, ಭಾರತೀಯ ಜನತಾ ಪಕ್ಷ, ಜನತಾದಳ ಎರಡೂ ಕೂಡಿ ಒಂದಾಗಿ ಹೋಗ್ತಕ್ಕಂಥದ್ದು. ಹಾಗಾಗಿ ನಾನು ಸಿಎಂಆರ್ ಶ್ರೀನಾಥ್, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿ ಅವರು, ನಾವೆಲ್ಲ ಕೂಡ ನಮ್ಮ ಬಾಬು ಮೌನಿಯವರು, ಮತ್ತೆ ನಟರಾಜ್ ಅವರು, ನಾಗರಾಜ್ ಅವರು, ಬೆಕ್ಲಿ ಪ್ರಕಾಶ್, ಅರುಣ್, ಮಂಜು ಎಲ್ಲ ಸೇರಿ ಈ ಕ್ಷೇತ್ರದಲ್ಲಿ ಬಲಿಷ್ಠವಾಗಿ NDA ಪಕ್ಷವನ್ನು ಕಟ್ಟಬೇಕು ಅಂತ ಹೇಳಿ ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೇನೆ. ಆದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರಿಗೇ ಸೀಟ್ ಕೊಡ್ಲಿ, NDA ಪಕ್ಷದಲ್ಲಿ ಯಾರಿಗೇ ಸೀಟ್ ಕೊಡ್ಲಿ, ತಾವೆಲ್ಲ ಕೂಡ ಯಾರು ಎರಡನೇ ಮಾತಾಡದೆ ಪಕ್ಷದ ನಿರ್ಧಾರಕ್ಕೆ ನಾವೆಲ್ಲ ಕೂಡ ಒಂದು ಸಕ್ರಿಯವಾಗಿ ತಲೆಬಾಗಬೇಕು. ಯಾರೇ ಅಭ್ಯರ್ಥಿ ಆಗಿದ್ರು ಕೂಡ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಕಳೆದ ಒಂದು ತಿಂಗಳಿಂದ ನಮ್ಮ 23 ಗ್ರಾಮ ಪಂಚಾಯತಿನಲ್ಲಿ 2 ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತಿ ಹೋಯ್ತು, ಕುರುಗಲ್ಲು, ವೇಮಗಲ್ಲು. ಉಳಿಕೆ 19 ಗ್ರಾಮ ಪಂಚಾಯತಿ ಕಾರ್ಯಕರ್ತರನ್ನ ಮನೆ ಬಾಗಿಲ್ಗೆ ಹೋಗಿ ಭೇಟಿ ಮಾಡಿ ಇಲ್ಲ ಅಂತ ಮಾತನ್ನ ಹೇಳ್ತೇವೆ. ಹಾಗಾಗಿ ನಮ್ದು ಪಕ್ಷ ಡೆಲ್ಲಿನಲ್ಲಿ ತೀರ್ಮಾನ ತಕ್ಕಂತಕ್ಕಂಥದ್ದು, ಡೆಲ್ಲಿಯಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು. ನಮ್ಮ ಮಧ್ಯೆ ಯಾವುದೇ ಆದಂತ ಭಿನ್ನಾಭಿಪ್ರಾಯ ಇಲ್ಲ. ನಾವು ಅಣ್ಣ ತಮ್ಮಂದ್ರಿಗಿಂತ ಚೆನ್ನಾಗಿದ್ದೀವಿ. ವರ್ತೂರ್ ಪ್ರಕಾಶ್ ಭಾರತೀಯ ಜನತಾ ಪಕ್ಷ ಎಷ್ಟು ಗಟ್ಟಿಯಾಗಿದೆ ಅಷ್ಟೇ ಗಟ್ಟಿಯಾಗಿ ಕೋಲಾರ ಕ್ಷೇತ್ರದಲ್ಲಿ ಜನತಾ ಪಕ್ಷ ಕೂಡ ಅಷ್ಟೇ ಶಕ್ತಿಶಾಲಿ ಆಗೈತೆ. ಹಾಗಾಗಿ ನಾವ್ಯಾರು ಕೂಡ ಕಾರ್ಯಕರ್ತರು ಅನ್ಯಥಾ ಭಾವಿಸಬಾರ್ದು. CMR ಆಗ್ಲಿ ಸೀಟ್ ಕೊಟ್ರೆ ನಾವೆಲ್ಲ ಕೂಡ ಕೋಲಾರ ಸಾಕ್ಷಿಯಾಗಿ ನಾವು ಅದನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಕೊಡ್ತಾ ಇದ್ದೀವಿ.